ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಹೋರಾಟ ಬಂಧುಗಳೇ, ಇವತ್ತಿಗೆ ನೂರ ನಲವತ್ತಾರನೇ ದಿನದ ಈ ಒಂದು ಕಾರ್ಯಕ್ರಮಕ್ಕೆ ರಾಜ್ಯ ಉಪಾಧ್ಯಕ್ಷರಾದ ಎ ಎಲ್ ಕೆಂಪುಗೌಡರು ಆಗಮಿಸಿದ್ದಾರೆ. ಅವರಿಗೆ ನಿಮ್ಮ ಹೋರಾಟದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಹಾಗೆ ವಿಭಾಗೀಯ ಸಂಘಟನಾ ಕಾರ್ಯದರ್ಶಿಗಳು ಹೊಸಕೋಟೆ ಬಸವರಾಜ್ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ ಈ ಹೋರಾಟದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಹಾಗೆ ಮೈಸೂರು ತಾಲೂಕಿನ ರೈತ ಸಂಘದ ಕಾರ್ಯಕರ್ತರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದಾನೆ. ಹಾಗೆ ಈ ಹಿಮಾವು ಹೋರಾಟದ ಹಲವಾರು ಅಕ್ಕಪಕ್ಕದ ಗ್ರಾಮದ ಕಾರ್ಯಕರ್ತರು ಹಾಗೂ ಮಹಿಳಾ ಕಾರ್ಯಕರ್ತರು, ಯುವ ಘಟಕದ ಅಧ್ಯಕ್ಷರಾದಂತ ಪ್ರೇಮರಾಜ್ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಈ ಹೋರಾಟದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾನೆ.
ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಲ್ ಕೆಂಪುಗೌಡ್ರೆ, ಮೈಸೂರು ಜಿಲ್ಲಾ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಮರಂಕಯ್ಯನವರೇ ಮತ್ತು ಏನು ಈ ಭಾಗದ ಈ ಸುತ್ತಮುತ್ತ ಗ್ರಾಮದ ರೈತರು ತಲತಲಾಂತರದಿಂದ ಎಪ್ಪತ್ತು ಎಂಬತ್ತು ವರ್ಷಗಳಿಂದ ಏನು ಭೂಮಿಯನ್ನ ಉಳುಮೆ ಮಾಡ್ಕೊಂಡು ಅವ್ರ ಜೀವನವನ್ನ ಸಾಗಿಸ್ತಾ ಇದ್ರು. ಎರಡ್ ಸಾವಿರದ ಆರರಲ್ಲಿ ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯವರು ಕೈಗಾರಿಕೋಸ್ಕರ ಭೂ ಸ್ವಾಧೀನ ಪಡಿಸ್ಕೊಂಡ್ರು. ಅಲ್ಲಿ ಸುಮಾರು ಸಾವಿರದ ನೂರ ಎಕರೆ ಪೈಕಿ ಸುಮಾರು ಒಂದು ಐನೂರು ಎಕರೆ ಜಮೀನು ರೈತರು ಸಾಗುವಳಿಯನ್ನ ಮಾಡ್ತಾ ಇದ್ರು. ಆಯಾ ಕಾಲಕ್ಕೆ ಸರ್ಕಾರಕ್ಕೆ ಎಲ್ ಆರ್ ಎಫ್ ಮತ್ತು ಫಾರಂ ನಂಬರ್ ಐವತ್ತು ಐವತ್ಮೂರು ಕೂಡ ಕೊಟ್ಟಿದ್ರು ಕೂಡ ಸರ್ಕಾರ ಅವರಿಗೆ ಆದೇಶ ಮಾಡಿ ಪರಿಹಾರವನ್ನ ಕೊಡಬೇಕಾಗಿತ್ತು. ಆಗ ಎರಡ್ ಸಾವಿರದ ಆರರಲ್ಲಿ ಎಕರೆಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿಯನ್ನ ಈ ಇಮ್ಮಾವು ಗ್ರಾಮದ ಗ್ರಾಮದ ಜಮೀನುಗಳಿಗೆ ನಿಗದಿ ಮಾಡಿ ಯಾರು ನಿಜವಾಗಿ ರೈತರಿದ್ರು ಅವ್ರಿಗೆ ಪಾವತಿ ಮಾಡಿದ್ದಾರೆ. ಆದ್ರೆ ಇಲ್ಲಿ ಇರ್ತಕ್ಕಂತ ದಾಖಲಾತಿ ಇಲ್ಲ ಅಂತ ಹೇಳಿ ಅವ್ರಿಗೆ ಯಾರಿಗೂ ಕೂಡ ಪೇಮೆಂಟ್ ಮಾಡಿಲ್ಲ. ಈ ವಿಚಾರವಾಗಿ ಆ, ಇಲ್ಲಿಯ ಸ್ಥಳೀಯ ರೈತರು ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಕಳೆದ ನೂರ ನಲವತ್ತಾರು ದಿವಸದಿಂದ ಹೋರಾಟವನ್ನ ಮಾಡುವಂತ ಸಂದರ್ಭದಲ್ಲಿ ಜಿಲ್ಲಾಡಳಿತ ಮಧ್ಯೆ ಪ್ರವೇಶ ಮಾಡಿ ಒಂದು ಆದೇಶವನ್ನ ಮಾಡಿದ್ರು. ಎ ಸಿ ಹುಣಸೂರು ಎ ಸಿ ಮತ್ತು ಮೈಸೂರು ತಾಲೂಕಿನ ತಹಸೀಲ್ದಾರ್ ಅವ್ರನ್ನ ಕಮಿಟಿ ಮಾಡಿ ಏಳು ಒಂದು ತಿಂಗಳಲ್ಲಿ ವರದಿ ಕೊಡಬೇಕು ಅಂತ ಹೇಳಿ ಒಂದು ಆದೇಶ ಮಾಡಿದ್ರು. ಆ ಅದೇ ರೀತಿ ಎ ಸಿ ಅವರು ಮತ್ತು ತಹಸೀಲ್ದಾರ್ ಕೂಡ ಬಂದು ನಿಮ್ಮನ್ನ ತಾಲೂಕ್ ಕಚೇರಿ ಮುಂದೆ ಎಲ್ಲರ ಅಹವಾಲನ್ನ ಕೇಳಿ ದಾಖಲಾತಿಗಳನ್ನ ಪಡ್ಕೊಂಡು ಹೋಗಿ ಆ, ಇನ್ನೇನು ಎರಡೂವರೆ ತಿಂಗಳಾಯ್ತು. ಈ ಮೇನ್ ಟೈಮ್ ಕೂಡ ನಾವು ಈ ಮಧ್ಯದಲ್ಲಿ ಜಿಲ್ಲಾಡಳಿತವನ್ನ ಎಚ್ಚರಿಕೆ ಮಾಡೋದು ಕೂಡ ನಾವು ಚಳವಳಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಮೈಸೂರು ಜಿಲ್ಲಾಧಿಕಾರಿಗಳು ಇನ್ನೊಂದು ವಾರದೊಳಗಡೆ ನಾವು ನಿಮಗೆ ಆ ವರದಿಯನ್ನ ಕೊಟ್ಟು ಯಾರಿಗ ಅನ್ಯಾಯ ಆಗಿದೆ ಸರಿಪಡಿಸ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ರು. ಆವತ್ತೇ ನಾವು ಹೇಳ್ದೋ, ಇನ್ನೊಂದು ವಾರದ ಒಳಗಡೆ ನೀವೇನಾದ್ರೂ ನಮಗೆ ನ್ಯಾಯ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಏನು ಇಲ್ಲಿ ಸುತ್ತಮುತ್ತ ಆ ಜಮೀನ್ ಸಂಬಂಧಪಟ್ಟಾಗಿ ಕಾಂಪೌಂಡ್ ಆಗ್ತಾ ಇದ್ರೆ ಆ ಕೆಲಸವನ್ನ ತಡಿತೀವಿ ಅಂತ ಹೇಳಿದ್ದು. ಅದೇ ರೀತಿ ತಾವು ಕೂಡ ಇಲ್ಲಿ ಕಳೆದ ಒಂದು ವಾರದಿಂದ ಆ ಕೆಲಸವನ್ನ ನಿಲ್ಲಿಸಿದ್ದೀವಿ. ಈಗ ನಮ್ ಜಮೀನಿಗೆ ನಾವು ವ್ಯವಸಾಯ ಮಾಡ್ಬೇಕು ಅಂತ ಹೇಳಿ ಈಗ ನಿನ್ನೆ ಮೊನ್ನೆ ಮಳೆ ಆಗಿದೆ. ಆ ಕಾರಣಕ್ಕೆ ಇವತ್ತು ನಮ್ ಜಮೀನಿಗೆ ನಾವೇ ಬಿತ್ತನೆ ಮಾಡ್ಬೇಕು ಅಂತೇಳಿ ಇಲ್ಲಿ ಹೋರಾಟಗಾರರು ತೀರ್ಮಾನ ಮಾಡಿ ಇವತ್ತು ಆ ಬಿತ್ತನೆ ಕಾರ್ಯಕ್ರಮಕ್ಕೆ ನಾವು ನಮ್ಮ ರಾಜ್ಯ ಉಪಾಧ್ಯಕ್ಷರು ಕೂಡ ಬಂದಿದ್ದಾರೆ. ನಮ್ಮ ಒತ್ತಾಯ ಇಷ್ಟೇ, ಏನು ವರದಿ ಬೇಗ ಬೇಗ ಸಾರ್ವಜನಿಕವಾಗಿ ಪ್ರಕಟಣೆ ಆಗ್ಬೇಕು. ಆ ಏನು ಎಕರೆಗೆ ಇಪ್ಪತ್ತೊಂದು ಲಕ್ಷ ರೂಪಾಯಿ ಕೊಟ್ಟಿದ್ರಿ, ಆ ಇಪ್ಪತ್ತೊಂದು ಲಕ್ಷ ರೂಪಾಯಿ ನಿಜವಾದ ರೈತರು ಯಾರಿದ್ರು ಎ ಸಿ ಅವರ ಆಧಾರದ ಮೇಲೆ ನಾನೂರ ಎಂಬತ್ತು ಜನ ಏನ್ ಅರ್ಜಿ ಹಾಕೊಂಡಿದ್ದಾರೆ ಅಂತ ಅವರು ಹೇಳಿದಾರಲ್ವಾ, ಆ ಆಧಾರದ ಮೇಲೆ ಯಾರು ನಾನೂರ ಎಂಬತ್ತು ಜನ ಅವ್ರಿಗೆ ಪರಿಹಾರವನ್ನ ಕೊಡಬೇಕು, ಈ ಎಕರೆಗೆ ಇಪ್ಪತ್ತೊಂದು ಲಕ್ಷವನ್ನು ಕೊಡ್ಬೇಕಂತ ಕೂಡ ಇವತ್ತು ನಾವು ಒತ್ತಾಯ ಮಾಡ್ತಾ ಇದೀವಿ. ಆ ಮತ್ತೆ ಆ ಉದ್ಯೋಗ ಕೂಡ ಕೊಡಬೇಕು ಅನ್ನೋದು ನಮ್ಮ ಒತ್ತಾಯ. ಆ ಕಾರಣಕ್ಕೆ ಇವತ್ತು ನಮ್ಮ ರಾಜ್ಯ ರೈತ ಸಂಘದ ಹಿರಿಯ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರು ಆಗಿರ್ತಕ್ಕಂತ ಎ ಎಲ್ ಕಂಪುಗೌಡರು ಕೂಡ ಬಂದಿದ್ದಾರೆ. ಅವರ ನೇತೃತ್ವದಲ್ಲಿ ಇವತ್ತು ಉಳುಮೆ ಮಾಡಿ ಆ ನಾವು ಕಾರ್ಯಕ್ರಮವನ್ನು ರೂಪಿಸೋಣ. ಅದಕ್ಕೂ ಮುಂಚೆ ಅವರು ಈ ಪ್ರತಿಭಟನೆಯನ್ನ ಕುರಿತು ಒಂದೆರಡು ಮಾತಾಡಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ ಕೇಳ್ಕೊಳ್ತಾರೆ.
ಏನು ಈ ನೂರ ನಲವತ್ತಾರು ದಿವಸ ಅಂದ್ರೆ ಹೆಚ್ಚು ಕಮ್ಮಿ ಐದು ತಿಂಗಳಾಯ್ತು, ಐದು ತಿಂಗಳ ಹತ್ತತ್ರ ಆಯ್ತು. ನಾನು ನಂಜನಗೂಡಿಗೆ ಬಂದಿದ್ದೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ತಾಯಿಂದ್ರೆ, ಗೌರವಾನ್ವಿತ ರೈತ ಬಂಧುಗಳೇ, ಯುವ ಘಟಕದ ಅಧ್ಯಕ್ಷರಾದಂತ ಪ್ರೇಮು ಅವರೇ, ಏನು ಸರ್ಕಾರ ಈ ಕೆ ಡಿ ಬಿಗೆ ನಮ್ಮ ರೈತರ ಜಮೀನುಗಳನ್ನ ವಶಪಡಿಸ್ಕೊಂಡಿದೆ. ವಶಪಡಿಸ್ಕೊಂಡ ಎಲ್ಲಾ ಜಮೀನು ಇದುವರೆಗೂ ಅವರು ಅಕ್ಕ ಏನು ಉದ್ದೇಶಕ್ಕೆ ಅದನ್ನ ವ್ಯವಸ್ಥೆ ಮಾಡಿದ್ರು ಆ ಉದ್ದೇಶಕ್ಕೆ ಇನ್ನೂ ಬಿಡುಗಡೆನೆ ಮಾಡಿಲ್ಲ. ಇನ್ನು ನಾನ್ ಕೇಳ್ಪಟ್ಟಂತ ಪ್ರಕಾರ ಇಡೀ ಕರ್ನಾಟಕದಲ್ಲಿ ನಲವತ್ತು ಸಾವಿರ ಎಕರೆನ ಇನ್ನೂ ಯಾರಿಗೂ ಕೊಟ್ಟೇ ಇಲ್ವಂತೆ. ಯಾಕೆಂದ್ರೆ ಇದೊಂದು ಮಾಫಿಯಾ ಆಗೋಗೈತೆ ಈಗ. ಮಾಫಿಯಾ ಅಂದ್ರೆ ಭೂ ಬ್ಯಾಂಕ್ ಮಾಫಿಯಾ ಅಂತ. ಹಿಂದೆ ದುಡ್ಡು ಇಡ್ತಿದ್ರು, ಈಗ ದುಡ್ಡು ಹಿಡಿಕ್ ಆಗೋದಿಲ್ಲ. ಯಾವ್ಯಾವ ಮಂಟಿ ಸಿಗ್ತವೆ, ಯಾವ್ಯಾವ ಜಮೀನ್ ಸಿಗ್ತವೆ ಅವೆಲ್ಲ ಕೊಂಡ್ಕೊಂಡ್ಬಿಟ್ಟು ಯಾರ್ದೋ ಹೆಸರಲ್ಲಿ ಇಟ್ಕೊಂಡ್ಬಿಡೋದು. ಯಾವ್ದೋ ಒಂದ್ ದಿವಸ ದುಡ್ಡು ಆಗೇ ಆಗತ್ತೆ ಅನ್ನೋ ಒಂದು ನಿಖರವಾದ ಒಂದು ಅಭಿಪ್ರಾಯ ಅವ್ರಿಗೆ. ಎಲ್ಲಿ ನೋಡಿ, ನಾವೆಲ್ಲ ಈಗ ನಮ್ಮ ನಾಗಮಂಗಲ, ಮಂಡ್ಯ ಜಿಲ್ಲೆ ನಾಗಮಂಗಲದಲ್ಲಿ ಅಲ್ಲಿ ವಶಪಡಿಸ್ಕೊಂಡಿರಂತ ಕೆ ಎಲ್ ಡಿ ಬಿದ ಇನ್ನೂ ಎಷ್ಟೋ ಜನ ಉಪಯೋಗಿಸೇ ಇಲ್ಲ ಅದು. ಅಲ್ಲಿ ಅಟ್ನ ಚೆನ್ನಾಪುರ ಅಂತ ಮಾರ್ಕೋನಹಳ್ಳಿ ಡ್ಯಾಮ್ ಪಕ್ಕ ಬರುತ್ತೆ. ಅಲ್ಲಿ ಸಾವಿರದ ಎರಡ್ ಸಾವಿರದ ಇನ್ನೂರ ಎಪ್ಪತ್ತೇಳು ಎಕರೆನ ಏನೋ ವಶಪಡಿಸ್ಕೊಳಿಕ್ ಹೋಗಿದ್ರು. ಅಲ್ಲಿ ರೈತರು ರೈತ ಸಂಘದಕ್ಕೆ, ಮಂಡ್ಯ ಜಿಲ್ಲಾ ರೈತ ಸಂಘದಕ್ಕೆ ಬಂದು ಅಹವಾಲು ಕೊಟ್ಟಾಗ ಅದನ್ನ ನಾವು ಹೋರಾಟ ಮಾಡ್ದೋ. ಹೋರಾಟ ಮಾಡಿದ್ಮೇಲೆ ಅದು ಸುಮ್ಮನೆ ನಿಂತಿದೆ, ಸಾವಿರದ ಇನ್ನೂರ ಎಪ್ಪತ್ತೇಳು ಎಕರೆ. ಅದಾದ್ಮೇಲೆ ಈಗ ನಿಮಗ್ ಗೊತ್ತಿರ್ಬೇಕು, ದೇವನಹಳ್ಳಿ, ಚನ್ನರಾಯಪಟ್ಟಣ ಹೋಬಳಿ, ನೆಲಮಂಗಲ, ದೇವನಹಳ್ಳಿ, ದೇವನಹಳ್ಳಿ ತಾಲೂಕಿನ ಆ ಇದ್ರದ್ದು ಚನ್ನರಾಯಪಟ್ಟಣ, ಅಲ್ಲಿ ಸಾವಿರದ ಏಳ್ನೂರ ಎಪ್ಪತ್ತೇಳು ಅಲ್ವಾ ಸರ್? ಎಪ್ಪತ್ತೇಳು, ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ. ಹಿಂಗೆ ಇದೇನು ಅಂದ್ರೆ ಲೂಟಿ ಹೊಡೆಯುವಂತ ಒಂದು ಕಾರ್ಯ ಅಷ್ಟೇ. ನಮ್ಮನ್ನ ಆಳ್ತಕ್ಕಂತ ಎಲ್ಲಾ ಪಕ್ಷದ ರಾಜಕಾರಣಿಗಳು, ಅದರ ಜೊತೆಗೆ ಅಧಿಕಾರಿ ವರ್ಗದವರು ಇದನ್ನ ಈ ರೀತಿ ಕೆ ಡಿ ಬಿಗೆ ನಾವು ಅಕ್ವೈರ್ ಮಾಡ್ಕೊಳ್ತೀವಿ ಅಂತ ಮಾಡ್ಕೊಳ್ಳೋದು, ಅದನ್ನ ಅವರು ಒಳಗನೆ ಯಾವ್ಯಾವ ರೀತಿ ಡಿ ನೋಟಿಫೈ ಅದು ಇದು ಮಾಡ್ಕೊಂಡು ಫಸ್ಟ್ ಏನ್ ಹೇಳ್ತಾರೆ, ಇಲ್ಲೆಲ್ಲ ಇಂಡಸ್ಟ್ರಿಯಲ್ಲೇ ಮಾಡ್ತೀವಿ ಅಂತ. ಎಷ್ಟು ವರ್ಷ ಆಯ್ತು ಇದು ಈ ಕಡಕೋಳ ಇಂಡಸ್ಟ್ರಿಯಲ್ ಏರಿಯಾಗಿ ಎಷ್ಟು ವರ್ಷ ಆಯ್ತು?
ಅಲ್ಲೇ ಒಂದ್ ಇಪ್ಪತ್ತು ವರ್ಷ ಆಗಿರ್ಬೇಕು. ಇಪ್ಪತ್ತು ವರ್ಷದಿಂದ ಎಲ್ಲ ಫುಲ್ಫಿಲ್ ಆಗಿಲ್ಲ. ಆಮೇಲೆ ಅಲ್ಲಿ ಒಳೊಳಗೆ ಯಾರ್ಯಾರ ಹೆಸರಲ್ಲಿ ಇದ್ದಾವೋ ಅದು ಗೊತ್ತಾಯ್ತಿಲ್ಲ. ಕೊಟ್ಟಿರ್ತಾರೆ ಇವ್ರು ಇಂಡಸ್ಟ್ರಿ ಮಾಡ್ತೀವಿ ಅಂತ. ಈಗ ನಾನು ಒಂದೇ ಉದಾಹರಣೆ, ನಮ್ಮ ಮೈಸೂರು ಟೌನ್ ಒಳಗಡೆ ವಿದ್ಯಾರಣ್ಯಪುರಂ ಇದೆಯಲ್ಲ, ಅದ್ರ ಮುಂಭಾಗದಲ್ಲಿ ಎಲ್ಲ ಇಂಡಸ್ಟ್ರಿಯಲ್ ಮಾಡ್ತೀವಿ ಅಂತ ತಗೊಂಡಿರೋದು. ಈಗ ನೋಡಿದ್ರೆ ಎಲ್ಲ ಕಲ್ಯಾಣ ಮಂಟಪ ಆಗವೆ, ಎಲ್ಲ ಕಲ್ಯಾಣ ಮಂಟಪ ಆಗಿವೆ. ಯಾವ ಉದ್ದೇಶಕ್ಕೆ ತಗೊಂಡಿದ್ವೋ ಅದಕ್ಕೆ ಉಪಯೋಗಿಸ್ತಾ ಇಲ್ಲ. ಇವರೆಲ್ಲ ಬರೀ ಇದೇ ರೀತಿ ಚೌಕಾಸಿ ಮಾಡಿ ನಮ್ ರೈತರ ಜಮೀನ್ನ ಕಬಳಿಸ್ತಾ ಇದ್ದಾರೆ. ಹಿಂಗೆ ಆದ್ರೆ ನಾವ್ ಏನು ಉಳುಮೆ ಮಾಡಿ ಇಡೀ ವಿಶ್ವದ ಜನಕ್ಕೆ, ನಮ್ ದೇಶದ ಹೇಳಿದ್ರೆ ನಮ್ ದೇಶದ ಜನಕ್ಕೆ ಅನ್ನನ ಕೊಡ್ತಿದ್ದಂತ ರೈತರೆಲ್ಲರನ್ನೂ ಕೂಲಿ ಕಾರ್ಮಿಕರಾಗಿ ಮಾರ್ಪಡೋದು, ಇಲ್ಲಾಂದ್ರೆ ವಾಚ್ಮನ್ ಆಗಿ ನಾವು ಹೋಗಿ ಕೆಲಸ ಮಾಡ್ಬೇಕು. ಆ ಮಟ್ಟಕ್ಕೆ ಇವರೆಲ್ಲ ತರ್ತಾ ಇದ್ದಾರೆ. ಇದೆಲ್ಲ ಉನ್ ಹುನ್ನಾರ ಇದೇನೆ. ಈಗ ನೀವು ನಾವೆಲ್ಲ ನೋಡಿರ್ಬೋದು, ಈಗ ನಂಜನಗೂಡಿನಿಂದ ಹೊರಟ್ರೆ ಬೆಂಗಳೂರು ಗಂಟ ಒಳ್ಳೊಳ್ಳೆ ಜಮೀನ್ನೇ ಪಾಳ್ ಬಿಟ್ಕೊಂಡವ್ರೆ. ನಾನ್ ರೈತ ಸಂಘದಲ್ಲಿ ಹೇಳಿದ್ದೀನಿ, ಪಾಳ್ ಬಿಟ್ಕೊಂಡಿರೋ ಜಮೀನ್ನ ಉಳುವಂತ ಕಾರ್ಯಕ್ರಮನ ನಾವು ರೈತ ಸಂಘದಿಂದ ಹಾಕ್ಬೇಕು. ಅದು ಒಂದು ಒಳ್ಳೆ ಚಳುವಳಿ ಆಗುತ್ತೆ. ಆಗ ಆ ಜಮೀನ್ನ ಓನರ್ ಯಾರು ಅಂತ ಗೊತ್ತಾಯ್ತದೆ, ಬಂದು ಕೇಳ್ತಾನೆ ನಮ್ ಜಮೀನ್ ಯಾಕೆ.
ನಾಲ್ಕು ಮೂಟೆ ಭತ್ತ ಕೊಡ್ತೀನಿ, ನಾನು ಉಳ್ತೀನಿ.
ಇದು ನಮ್ಮ ಚಳುವಳಿಯ ಒಂದು ದೇಹ ಆದ್ರೆ ಆಗ ಗೊತ್ತಾಯ್ತದೆ ಯಾರ್ಯಾರ ಜಮೀನು ಎಲ್ಲೆಲ್ಲಿ ಅದೇ ಅಂತಲುವೆ. ಇರೋ ಜಮೀನು ನಾವು ಉತ್ತಿ ಕೊಡೋಣ, ಅವನಿಗೂ ನಾಲ್ಕು ಮೂಟೆ ಕೊಡೋಣ. ನಾಲ್ಕು ಮೂಟೆ ಕೊಡಕ್ಕೇನು ಇಲ್ಲ, ನಾವೆಲ್ಲ ವಾರ ಗೀರ ಭೋಗ್ಯ ಆಧಾರ ಮಾಡಿಕ್ಕಿಲ್ವಾ, ವಾರದ್ದು ಕೊಡೋದ ನಾವು. ಇಂಥ ಒಂದು ಕಾರ್ಯಕ್ರಮನ ನಾವು ಹಾಕ್ಲೇಬೇಕು. ಇಲ್ದೋದ್ರೆ ಇವತ್ತಾಲೆ ನಮ್ಗೆ ಜಮೀನ್ಗಳೇ ಇಲ್ದಂಗ್ ಮಾಡಿದ್ದಾರೆ. ಎಲ್ಲ ನಾವು ಆಲೆ ಜಮೀನು ರೈತರಾಗಿ ನಮ್ ಜನ ನಮ್ಮೂರಿಂದ, ನಮ್ ಜಿಲ್ಲೆಯಿಂದ, ನಮ್ಮ ತಾಲೂಕಿನಿಂದ ಎಲ್ಲ ಹೋಗಿ ಬೆಂಗಳೂರು, ಮೈಸೂರು ಇಲ್ಲಿ ವಾಚ್ಮನ್ ಆಗಿದ್ದಾರೆ. ಈಗ್ಲೂ ನೋಡಿ ನಮ್ಮ ನಂಜನಗೂಡು, ಕೊಡ್ಕೊಳ್ಳ ಈ ಕಡೆಯಿಂದಲೂ ರಾತ್ರಿ ಹೊತ್ತು ಹೋಯ್ತಾರೆ ನೈಟ್ ಶಿಫ್ಟ್ಗೆ ವಾಚ್ಮನ್ಗಳಿಗೆ. ಇಂಥ ಪರಿಸ್ಥಿತಿನ ತಂದಿಟ್ಟವ್ರೆ. ಎಲ್ಲ ಅಷ್ಟೇ, ಮಾಡಬಾರ್ದು ಕೆಲಸ ಮಾಡ್ತಾರೆ ಹೊರತು ಮಾಡೋ ಕೆಲಸ ಯಾವ್ದೂ ಮಾಡ್ತಾ ಇಲ್ಲ ಈ ಸರ್ಕಾರ. ನಿನ್ನೆ ನಮ್ ಕೆ ಆರ್ ಎಸ್ ಅಲ್ಲಿ ಅಲ್ಲಿ ರೋಡ್ ಗುಂಡಿ ಬಿದ್ದವೆ, ಕೆ ಆರ್ ಎಸ್ ಹೋಗುತ್ತಾವು. ಇವರು ಆರತಿ ಮಾಡ್ತೀವಿ ಅಂತ, ಕಾವೇರಿ ಆರತಿ ಮಾಡ್ತೀವಿ ಅಂತ ನಾಲ್ಕು ಆ ತೊಂಬತ್ನಾಲ್ಕು ಕೋಟಿ ಖರ್ಚು ಮಾಡಿ ನಾವು ಕಾವೇರಿ ಆರತಿ ಮಾಡ್ತೀವಿ ಅಂತ.
ಏನ್ ಉಳುಮೆ ಮಾಡ್ತೀವಿ
ಆದ್ರಿಂದ ಏನು ಇವತ್ತು ನಾವೆಲ್ಲ ಇಲ್ಲ, ಆ ಭೂಮಿನ ಆ ಭೂಮಿನ ಉಳುಮೆ ಮಾಡುವಂತ ಕಾರ್ಯಕ್ರಮನ ಇವತ್ತು ಹಾಕೊಂಡಿದೀವಿ.
ಭೂಮಿ ಬಿಟ್ರೆ ನಮ್ಮ ರೈತರಿಗೆ ಇನ್ನೇನು
ನಿಮ್ಗೆಲ್ಲ ಜಯವಾಗ್ಲಿ, ನಾವೆಲ್ಲ ನಿಮ್ ಜೊತೆಲಿ ಇರ್ತೀವಿ, ಎಲ್ಲರೂ ಸೇರಿ ಈ ಕಾರ್ಯನ ನಾವು ಮುಂದುವರ್ಸೋಣ ಅಂತ ಹೇಳಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಈಗ ಚಂದ್ರಪ್ಪ ಹೇಳ್ದಂಗೆ ಏನಾದ್ರು ಕೈಗಾರಿಕೆ ಉದ್ದೇಶ ಪಡಿಸ್ಕೊಂಡು ಫ್ಯಾಕ್ಟ್ರಿ ಮಾಡಿ ಕೆಲಸ ಕೊಟ್ಟಿದಾರ, ಬರ್ಲಿ. ಅದ್ ಯಾರು ಬರ್ತಾರೋ, ಯಾರು ಮಿನಿಸ್ಟರ್ ಬರ್ತಾರೋ, ಜಿಲ್ಲಾಡಳಿತ ಬರ್ಲಿ. ನಮಗೂ ಒಂದ್ ಗೌರವ ಇಲ್ವಾ? ಒಂದ್ ಚಳವಳಿ ಮಾಡ್ರೆ ಗೌರವ ಇಲ್ವಾ ಅಧಿಕಾರಿಗಳಿಗೆ? ಏನ್ ಹೇಳಿ, ಏಳುವರೆ ತಿಂಗಳಾಯ್ತು ಇಲ್ಲಿಗೆ ಒಂದ್ ರಿಪೋರ್ಟ್ ಕೊಡಕ್ಕೆ ಇವರು. ನಾನೂರ ಎಂಬತ್ತು ಜನ ಎಲ್ಲಾರು ಅವಶ್ಯಕತೆ ಇಲ್ಲ. ನಾವೇನು ಇದ್ ಮಾಡಕ್ ಬಂದಿಲ್ಲ. ಇದು ಸರ್ಕಾರ ಅಂದ್ರೆ ಯಾರು? ಸರ್ಕಾರ ಅಂದ್ರೆ ಯಾರು? ನಾವ್ ತಾನೆ ಪ್ರಜೆಗಳು. ಎಂಬತ್ತು ವರ್ಷ ಸ್ವತಂತ್ರ ಬಂದು ಎಪ್ಪತ್ತೆಂಟು ವರ್ಷ ಆದ್ರೂ ಇನ್ನೂ ನೀವು ಒಂದು ಉಳೋನ್ಗೆ ಒಂದು ಹಕ್ಪತ್ರ ಕೊಟ್ಟಿಲ್ಲ ಅಂದ್ರೆ ಇವ್ರೆಲ್ರೂ ನಾವು ಆ, ಇದು ಅಂತ ಹೇಳ್ಬೇಕ. ಈಗ ನಿಮ್ಗೆ ಒಂದ್ ಸರ್ಕಾರ ಅಪಾಯಿಂಟ್ ಆಗಿದೆ, ತಿಂಗಳು ಸಂಬಳ ಬರ್ತದೆ, ಸಿಗುತ್ತಾ ಸಿಗ್ಲಿ. ಇನ್ ಯಾವ ಇನ್ ಜಿಲ್ಲೆಗೂ ಹೋಗೋದ್ ಬೇಡ, ಎಲ್ಲೂ ಹೋಗೋದ್ ಬೇಡ, ಬರ್ಲಿ ಇಲ್ಲಿಗೆ ಎಲ್ಲ. ನಾವೇ ಕುಡಿಕ್ ಹೋಗ್ಬೇಕು ಅವ್ರಿಗೆ. ಆಡಳಿತ ಮೇಲೆ ಬರ್ಬೇಕು ಇಲ್ಲಿಗೆ, ಬರ್ಲಿ. ಶುರು ಮಾಡೋಣ ಈಗ ಉಳುಮೆ. ನಡ್ರಿ, ಈಗ ಬಿತ್ತನೆ ಮಾಡೋಣ. ಏತಕ್ಕಾಗಿ ಹೋರಾಟ? ಎಲ್ಲಿಯ ತನಕ ಹೋರಾಟ? ಇಮ್ಮಾವು ಗ್ರಾಮದ ರೈತರ ಹೋರಾಟಕ್ಕೆ, ರೈತ ಮಹಿಳೆಯರಿಗೆ ಏನೇ ಬರಲೆ, ಏನೇ ಬರಲೆ. ಮಾಡ್ಲಿ ಮಾಡ್ಲಿ, ಕಡೆ ಬನ್ರಿ.
ಅವ್ರು ಬಿಟ್ರೆ ಸಾಕು.
ಹಾ, ಎರಡನೇಗ್ಲಿ ಇಬ್ರಾದ್ರೆ ಸಾಕು.
ಮೂರ್ ಜನ ಒಟ್ಟಿಗೆ.
ಎಲ್ಲ ಎಲ್ಲಾನು ಉಳ್ತಿರೋದೆ, ಕಾ ನಾಳೆಯಿಂದ ಉಳ್ಳಿ ಚೆಲ್ತಿರೋದೆ.
ತೆಳ್ಳು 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 ಅಪ್ಪ.